ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಪೂರ್ವ ಬಸವರಾಜ್ ರೆಡ್ಡರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈ ಚಟುವಟಿಕೆ ನಾನು ಒಂದೇ ಮಾದರಿಯಲ್ಲಿ ಕ್ರಿಯಾಗುಂಪುಗಳು ಕಾರ್ಬನ್ ಸಂಯುಕ್ತಗಳ ಹೆಸರಿಸುವಿಕೆಯನ್ನು ತಿಳಿಸಿಕೊಡುತ್ತಿದ್ದೇನೆ.
ಇದಕ್ಕಾಗಿ ನಾನು ತೆಗೆದುಕೊಂಡಿರುವ ಉದಾಹರಣೆ ಎಂದರೆ ಪ್ರೊಪೇನ್. ಪ್ರೊಪೇನ್ನಲ್ಲಿ 3 ಕಾರ್ಬನ್ ಪರಮಾಣುಗಳು ಮತ್ತು 8 ಹೈಡ್ರೋಜನ್ ಪರಮಾಣುಗಳಿದ್ದು, ಇವುಗಳ ಮಧ್ಯದಲ್ಲಿ ಏಕಬಂಧಗಳು ಅಥವಾ ಸಹಬಂಧಗಳಿರುತ್ತವೆ. ಕೊನೆಯ ಕಾರ್ಬನ್ನಲ್ಲಿರುವ ಒಂದು ಹೈಡ್ರೋಜನ್ ಅನ್ನು ಬ್ರೋಮಿನ್ ಪರಮಾಣು ಸ್ಥಾನಪಲ್ಲಟಗೊಳಿಸಿ ಆ ಸ್ಥಳದಲ್ಲಿ ಸೇರಿಕೊಂಡು ಆ ಸಂಯುಕ್ತಕ್ಕೆ ವಿಶೇಷ ಗುಣಗಳನ್ನು ಒದಗಿಸುತ್ತದೆ. ಆದ್ದರಿಂದ ಬ್ರೋಮಿನ್ ಪರಮಾಣುವನ್ನು ಕ್ರಿಯಾಗುಂಪು ಎನ್ನುವರು. ಎರಡನೆಯದಾಗಿ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸುವಿಕೆ. ಈ ಸಂಯುಕ್ತದ ವರ್ಗವನ್ನು ಸಹಿತ ಹ್ಯಾಲೋ ಆಲ್ಕೇನ್ಗಳೆಂದು ಕರೆಯುವರು ಮತ್ತು ಸಂಯುಕ್ತವನ್ನು ಬ್ರೋಮೋಪ್ರೊಪೇನ್ ಎನ್ನುವರು. ಅಂದರೆ ಪ್ರೊಪೇನ್ನಲ್ಲಿ ಒಂದು ಹೈಡ್ರೋಜನ್ ಅನ್ನು ಬ್ರೋಮಿನ್ ಸ್ಥಾನಪಲ್ಲಟಗೊಳಿಸುವುದರಿಂದ ಬ್ರೋಮೋ ಎಂಬ ಪದವನ್ನು ಪೂರ್ವ ಪ್ರತ್ಯಯವನ್ನಾಗಿ ತೆಗೆದುಕೊಂಡು ಬ್ರೋಮೋಪ್ರೊಪೇನ್ ಎಂದು ಕರೆಯುವರು. ಇನ್ನು ಚುಕ್ಕೆ ಚಿತ್ರಕ್ಕೆ ಸಂಬಂಧಿಸಿದಂತೆ ಮೊದಲ ಕಾರ್ಬನ್ ಪರಮಾಣು ಅತ್ಯಂತ ಹೊರ ಕವಚದಲ್ಲಿರುವ 4 ಎಲೆಕ್ಟ್ರಾನ್ಗಳಲ್ಲಿ 3 ಎಲೆಕ್ಟ್ರಾನ್ಗಳನ್ನು 3 ಹೈಡ್ರೋಜನ್ ಎಲೆಕ್ಟ್ರಾನ್ಗಳ ಜೊತೆಗೆ ಒಂದು ಎಲೆಕ್ಟ್ರಾನ್ ಎರಡನೇ ಕಾರ್ಬನ್ ಜೊತೆಗೆ ಹಂಚಿಕೆ ಮಾಡಿಕೊಂಡಿರುತ್ತದೆ. ಅಲ್ಲಿರುವ ಕಾರ್ಬನ್ ಅಕ್ಕಪಕ್ಕದ ಕಾರ್ಬನ್ ಜೊತೆಗೆ 2 ಎಲೆಕ್ಟ್ರಾನ್ಗಳನ್ನು, ಉಳಿದ 2 ಎಲೆಕ್ಟ್ರಾನ್ಗಳನ್ನು ಹೈಡ್ರೋಜನ್ ಜೊತೆಗೆ ಹಂಚಿಕೆ ಮಾಡಿಕೊಂಡಿರುತ್ತದೆ. ಮೂರನೇ ಕಾರ್ಬನ್ ಪರಮಾಣು ಒಂದು ಎಲೆಕ್ಟ್ರಾನ್ ಅನ್ನು ಪಕ್ಕದ ಕಾರ್ಬನ್ನೊಂದಿಗೆ, 2 ಎಲೆಕ್ಟ್ರಾನ್ ಅನ್ನು 2 ಹೈಡ್ರೋಜನ್ ಎಲೆಕ್ಟ್ರಾನ್ನೊಂದಿಗೆ, ಉಳಿದ ಒಂದು ಎಲೆಕ್ಟ್ರಾನ್ ಅನ್ನು ಬ್ರೋಮಿನ್ ಒಂದು ಎಲೆಕ್ಟ್ರಾನ್ನೊಂದಿಗೆ ಹಂಚಿಕೆ ಮಾಡಿಕೊಂಡಿರುತ್ತದೆ. ಧನ್ಯವಾದಗಳು.